ಹಾಯ್, ಎಲ್ಲರಿಗೂ ನಮಸ್ಕಾರ. ಭವಿಕ್ ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಏನಂತಂದರೆ ಆಲೂಗಡ್ಡೆ ಕಬಾಬು. ಈ ಎರಡು ಆಲೂಗಡ್ಡೆ ಅದ್ರದ್ದು ಸಿಪ್ಪೆ ತೆಕ್ಕೋಬೇಕು. ಸಿಪ್ಪೆ ತೆಕ್ಕೊಂಡು ಬಂದು ಏನೇನು ಬೇಕಂತ ಹೇಳ್ತೇನೆ. ಆಲೂಗಡ್ಡೆ ಕಬಾಬ್ ಮಾಡೋಕ್ಕೆ ಆಲೂಗಡ್ಡೆನ ಸಿಪ್ಪೆ ತೆಗೆದು ಪೀಸ್ ಸಣ್ಣ ಸಣ್ಣ ಪೀಸ್ ಮಾಡಿ ಕುದ್ಸೋಕ್ಕಿಡಬೇಕು. ಚ ಪೂರ ಮೆತ್ತಗೂ ಕುದಿಬಾರ್ದು, ಚೂರು ಕುದಿಬೇಕು. ಕುದ್ಸೋಕ್ಕಿಡೋಣ ಬನ್ನಿ. ಕುದಿ ಕುದಿಯೋಕ್ಕಿಟ್ಟಿರೋ ಆಲೂಗಡ್ಡೆಗೆ ಒಂಚೂರು ಉಪ್ಪು ಹಾಕೊಳ್ಳೋಣ. ಕುದೀತಾ ಇರೋ ಆಲೂಗಡ್ಡೆ ಒಂದು ಸ್ವಲ್ಪ ಉಪ್ಪು ಹಾಕಿ ಕುದಿಸ್ಬೇಕು. ನೋಡಿ, ಆಲೂಗಡ್ಡೆ ಕುದೀತಾ ಇದೆ. ಜಾಸ್ತಿ ಕುದಿಬಾರ್ದು, ಸ್ವಲ್ಪನೇ ಕುದಿಬೇಕು. ಇಳಿಸ್ತಾ ಇದ್ದೀನಿ. ಇಳಿಸಿ ಅದರಲ್ಲಿರೋ ನೀರನ್ನ ತೆಗೆಯೋಣ. ಆಲೂಗಡ್ಡೆನ ಸೈಡಿಗೆ ಎತ್ತಿಟ್ಕೊಂಡಿದ್ದೀವಿ. ಅದಕ್ಕೆ ಒಂದು ಸ್ಪೂನ್ ಖಾರ, ಒಂದು ಸ್ಪೂನ್ ಸ್ವಲ್ಪ ಜಾಸ್ತಿನೇ ಖಾರ ಇದೆ, ಒಂದು ಒಂದೂವರೆ ಸ್ಪೂನ್ ಖಾರ. ಆನಂತರ ಒಂದು ಚಿಟಿಕೆ ಅರಿಶಿಣ. ಆನಂತರ ಇದಕ್ಕೆ ಮಸಾಲೆ ಸೇರಿಸ್ಕೊಳ್ಳೋಣ. ಒಂದು ಒಂದು ಸ್ಪೂನು ಸ್ಪೂನು ಅಕ್ಕಿ ಹಿಟ್ಟು ಹಾಕೊಳ್ಳೋಣ. ಅದಕ್ಕೆ ಮೂರು ಸ್ಪೂನು ಕಾರ್ನ್ಫ್ಲೋರು ಮೂರು ಸ್ಪೂನ್ ಕಾರ್ನ್ಫ್ಲೋರ್ ಹಾಕೊಳ್ಳೋಣ. ಮೂರು ಸ್ಪೂನ್ ಕಾರ್ನ್ಫ್ಲೋರು ಹಾಕ್ಕೊಂಡು ಇದಕ್ಕೆ ಮಸಾಲ ಒಂದು ಸ್ಪೂನ್ ಮಸಾಲ ಹಾಕೊಳ್ಳೋಣ. ಗೋಬಿ ಫ್ರೈ ಚೆನ್ನಾಗಿ ಬರಬೇಕಲ್ವ, ಇದನ್ನು ಎಲ್ಲನೂ ಮಿಕ್ಸ್ ಮಾಡಿಕೊಂಡು ಒಂದು ಸ್ಪೂನು ಒಂದು ಒಂದು ಸ್ಪೂನು ಉಪ್ಪನ್ನು ಸೇರಿಸ್ಕೊಳ್ಳೋಣ. ಒಂದು ಸ್ಪೂನ್ ಉಪ್ಪು ಸೇರಿಸ್ಕೊಂಡು ಇದನ್ನು ಎಲ್ಲನೂ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ನೋಡಿ ಯಾವ ಥರ ಬಂದಿದೆ. ಇದಕ್ಕೆ ಒಂಚೂರು ಹುಣ್ಸೆಹಣ್ಣು ಹುಣ್ಸೆಹಣ್ಣನ್ನು ಸೇರಿಸ್ಕೋಬೇಕು. ಹುಳಿಗೆ ಚೂರು ಸೇರಿಸ್ಕೋಬೇಕು, ಜಾಸ್ತಿ ಸೇರಿಸ್ಕೋಬಾರ್ದು. ಒಂಚೂರು ಹುಣ್ಸೆಹಣ್ಣು ಹುಣ್ಸೆಹಣ್ಣಿನ ನೀರು ಸೇರಿಸ್ಕೋಬೇಕು. ಒಂಚೂರು ಎಲ್ಲನೂ ಈ ಥರ ಮಿಕ್ಸ್ ಮಾಡಿಕೊಂಡು ಚೂರು ಚೂರು ನೀರು ಹಾಕ್ಕೊಂಡು ಫ್ರೈ ಆಗುತ್ತೆ. ಫ್ರೈ ಮಾಡೋದಕ್ಕೆ ಆಲೂಗಡ್ಡೆ ಜಾಸ್ತಿ ನೀರನ್ನ ಹಾಕ್ಬಾರ್ದು. ಈ ಥರ ಮಿಕ್ಸ್ ಮಾಡಿಕೊಂಡು ಈ ಥರ ಮಿಕ್ಸ್ ಮಾಡಿಕೊಂಡು ನೋಡಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಈ ಗೋಬಿನ ಕುದಿಸ್ಕೊಂಡಿದ್ದೀವಲ್ಲ ಅದನ್ನು ಬಿಸಿಯಾಗಿದೆ, ಇದಕ್ಕೆ ಹಾಕೊಳ್ಳೋಣ. ಎಲ್ಲ ಗೋಬಿನ ಆಲೂಗಡ್ಡೆನ ಎಲ್ಲ ಆಲೂಗಡ್ಡೆನ ಇದಕ್ಕೆ ಸೇರಿಸ್ಕೊಂಡು ಈ ಥರ ಎಲ್ಲನೂ ಮಿಕ್ಸ್ ಮಾಡಿಕೊಂಡು ಚೂರು ಈ ಥರ ಎಲ್ಲನೂ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಎಣ್ಣೆನ ಕಾಯಕ್ಕಿಡೋಣ. ಎಣ್ಣೆ ಕಾಯ್ದ ನಂತರ ಫ್ರೈ ಮಾಡೋಣ. ಆಲೂಗಡ್ಡೆ ಫ್ರೈ ಯಾವ ಥರ ಆಗುತ್ತೆ ನೋಡೋಣ. ಆಲೂಗಡ್ಡೆನ ಫ್ರೈ ಮಾಡ್ಕೊಳ್ಳೋಣ. ಇದಕ್ಕೆ ಒಂಚೂರು ಅಲ್ಲ ಬೆಳ್ಳುಳ್ಳಿ ಪೇಸ್ಟು ಮನೆಯಲ್ಲೇ ರೆಡಿ ಮಾಡಿಕೊಂಡಿದ್ದದ್ದು ಇದಕ್ಕೆ ಲಾಸ್ಟಿಗೆ ಸೇರಿಸ್ಕೊಳ್ಬೇಕು. ಈ ಥರ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಎಣ್ಣೆ ಕಾಯ್ದಿದೆ ಹಂಗೆ ನೋಡಿ, ಎಣ್ಣೆಗೆ ಬಿಡೋಣ. ಒಂಚೂರು ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ ಅಲ್ಲ ಬೆಳ್ಳುಳ್ಳಿ ಪೇಸ್ಟು. ನೋಡಿ ಗೋಬಿ ಸಾರಿ ಆಲೂಗಡ್ಡೆ ಕಬಾಬ್ಗೆ ಯಾವ ಥರ ಸ್ಮೆಲ್ ಬರ್ತಾಯಿದೆ ನೋಡಿ. ಅಲ್ಲ ಬೆಳ್ಳುಳ್ಳಿ ಸೇರಿಸ್ಕೊಂಡ ನಂತರ ನೋಡಿ ಎಣ್ಣೆ ಕಾದಿದೆ. ಇದಕ್ಕೆ ಆಲೂಗಡ್ಡೆನ ಹಾಕೋಣ, ಹಾಕಿ ಫ್ರೈ ಮಾಡೋಣ ಬನ್ನಿ. ನೋಡಿ ಆಲೂಗಡ್ಡೆ ಕಬಾಬ್ ರೆಡಿ ಆಗುತ್ತೆ. ಒಂಚೂರು ಅಲ್ಲ ಬೆಳ್ಳುಳ್ಳಿ ಹಾಕಿದ ಒಂಚೂರು ನೆನೆ ಇಡಬೇಕು ಸ್ವಲ್ಪ, ಅದರದ್ದು ಸ್ಮೆಲ್ಲು ನೋಡಿ ಯಾವ ಥರ ಬರ್ತಾಯಿದೆ ಗಮ್ಮ ಅಂತೇಳಿ. ಒಂಚೂರು ಇದನ್ನು ಕೆಳಗೆ ಈ ಥರ ಎತ್ತಿ ಹಾಕಬೇಕು. ಕಲರ್ ಚೇಂಜ್ ಆಗಬೇಕಿದು, ಬ್ರೌನ್ ಕಲರ್ ಆಗತ್ತನ ಈ ಥರ ತೆಗ್ದು ತೆಗ್ದು ಹಾಕಬೇಕು. ಸ್ವಲ್ಪ ಎಣ್ಣೆಗೆ ಚೆನ್ನಾಗಿ ಬೇಯಲಿ ಆಲೂಗಡ್ಡೆನ. ಆಲೂಗಡ್ಡೆ ಚೆನ್ನಾಗಿ ಬೇಯ್ದ ನಂತರ ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಇಷ್ಟೇ ಸ್ವಲ್ಪ ಬಿಡೋಣ ಎಣ್ಣೆಗೆ. ಯಾವ ಥರ ಕಬಾಬ್ ಆಲೂಗಡ್ಡೆ ಕಬಾಬ್ ಯಾವ ಥರ ಆಗುತ್ತೆ ನೋಡೋಣ. ಸ್ವಲ್ಪ ಚೆನ್ನಾಗಿ ಬೇಯಲಿ ಎಣ್ಣೆಗೆ.
ಯಾವ ಥರ ಆಗಿದೆ ಅಂತೇಳಿ. ಆಲೂಗಡ್ಡೆ ಕಬಾಬ್ ಕಲರ್ನು ಚೇಂಜ್ ಆಗಿದೆ. ತೆಗಿಯೋಣ ಬನ್ನಿ. ಇನ್ನೊಂದು ಪ್ಲೇಟಿಗೆ ಹಾಕೊಳ್ಳೋಣ. ಚಿಕನ್ ಕಬಾಬ್ ಕಂಡಂಗೆ ಆಗ್ತಾಯಿದೆ ನೋಡಿ. ಮತ್ತು ಹಾಕೊಳ್ಳೋಣ ಬನ್ನಿ. ಇನ್ನು ಮಿಕ್ಕಿರೋದನ್ನು ಅವ್ರು ನೋಡಿದರೆ ಚಿಕನ್ ಚಿಕನ್ ಟೈಪ್ ಚಿಕನ್ ಕಬಾಬ್ ಕಂಡಂಗೆ ಆಗ್ತಾಯಿದೆ. ಆಲೂಗಡ್ಡೆ ಕಬಾಬು ಮನೆಯಲ್ಲಿ ಮಾಡ್ಕೊಳ್ರಿ. ಚಿಕನ್ ತಿನ್ನಲ್ಲ, ಚಿಕನ್ ವಾರ ಗೀರ ತಿನ್ನಲ್ಲ ಅನ್ನಂಗಿತ್ತಂದ್ರೆ, ಚಿಕನ್ ಮಟನ್ ತಿನ್ನಲ್ಲ ಅನ್ನಂಗಿತ್ತಂದ್ರೆ ಈ ಥರ ಆಲೂಗಡ್ಡೆ ಕಬಾಬ್ ಮಾಡ್ಕೊಂಡು ತಿನ್ನಿ. ನೋಡಿ ಯಾವ ಥರ ಆಗಿದೆ ಅಂತೇಳಿ. ನಮ್ಮ ಭವಿಕ್ ಚಾನಲ್ಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಭವಿಕ್ ಚಾನಲ್ಗೆ ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿ. ನೋಡಿ, ನಮ್ಮ ಭವಿಕ್ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ. ಏನೋ ಒಂದು ಪ್ರಯತ್ನ ಮಾಡ್ತಾಯಿದ್ದೀನಿ ಹೊಸ್ದಾಗಿ. ಇದು ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ, ಲೈಕ್ ಮಾಡಿ ಪ್ಲೀಸ್. ಲೈಕು ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ಮಾಡ್ತಾಯಿದ್ರೆ ನನಗೊಂದು ಖುಷಿ ಆಗುತ್ತೆ ಮಾಡೋಕ್ಕೆ. ಇದನ್ನು ನೋಡಿ ಯಾವ ಕಲರ್ ಬಂದಿದೆ ಅಂತೇಳಿ. ಇದನ್ನು ತೆಗೆದು ಮತ್ತು ಮಿಕ್ಕಿರೋನು ಹಾಕಿ ಫ್ರೈ ಮಾಡೋಣ. ಕಬಾಬ್ ನೋಡಿ ಚಿಕನ್ ಟೈಪ್ ಕಾಣ್ತಾ ಇದೆ ಆಲೂಗಡ್ಡೆ ಕಬಾಬ್ ನೋಡಿ. ಒಂದು ಕೈಲಿ ವಿಡಿಯೋ ಮಾಡ್ತಾಯಿದ್ದೀನಿ, ಅದಕ್ಕಾಗಿ ತೆಗೆಯೋದು ತೋರ್ಸೋಕ್ಕಾಗಿಲ್ಲ ನೋಡಿ. ಮತ್ತು ಬಿಡೋಣ. ಒಂದು ಕೈಲಿ ವಿಡಿಯೋ ಮಾಡ್ಕೊತಾ ಒಂದೇ ಕೈಲೇ ಮಾಡ್ತಾಯಿದ್ದೀನಿ ನನಗೆ, ಅದಕ್ಕೆ ತೆಗೆದು ಕಬಾಬ್ ತೆಗೆದು ತೋರ್ಸೋಕ್ಕಾಗಿಲ್ಲ ನೋಡಿ. ಈ ಥರ ಬಿಡಬೇಕು ಎಣ್ಣೆಗೆ ನೋಡಿ. ಹ್ಞೂ ಹ್ಞೂ ನೋಡಿ ನೋಡಿ ಕಬಾಬ್ನ ತೆಗೆಯೋಣ, ಯಾವ ಥರ ಆಗಿದೆ ಅಂತೇಳಿ. ಇನ್ನೊಂದು ಇಷ್ಟು ಮಿಕ್ಕ್ಯಾವ, ಇವಿಷ್ಟನ್ನ ಎಣ್ಣೆಗೆ ಸೇರ್ಕೊಳ್ಳೋಣ.
ನೋಡಿ, ಕಲರ್ ಚೇಂಜ್ ಆಗೋವರೆಗೂ ಈ ಥರ ಈ ಥರ ಕೆಳಗ ಮ್ಯಾಕ ಮಾಡ್ತಾ ಇರಬೇಕು. ಸ್ವಲ್ಪ ಕಲರ್ ಚೇಂಜ್ ಆಗಲಿ. ನೋಡಿ, ಒಂಚೂರು ಎಣ್ಣೆಗ ಬೇಯಲಿ. ಫುಲ್ ಆದಮೇಲೆ ವಿಡಿಯೋನ ತೋರಿಸ್ತಾ ತೋರಿಸ್ತೀನಿ ವಿಡಿಯೋದಾಗ ಯಾವ ಥರ ಬಂದಿದೆ ಅಂತೇಳಿ. ಚೂರು ಕಲರ್ ಚೇಂಜ್ ಆಗೋವರೆಗೂ ಈ ಥರ ಮಿಕ್ಸ್ ಮಾಡ್ತಾ ಇರಬೇಕು, ಕೆಳಕ ಮ್ಯಾಗ ಹಾಕ್ತಾ ಇರಬೇಕು ಇವನು. ನೋಡಿ, ಮಿಕ್ಕಿರೋ ಎಣ್ಣೆಗೆ ಒಂಚೂರು ಕರಿಬೇವನ್ನ ಎಣ್ಣೆಗೆ ಹಾಕಿ ಅದಕ್ಕೆ ಕಬಾಬ್ಗೆ ಕಬಾಬ್ಗೆ ಸೇರಿಸ್ಕೋಬೇಕು. ತೆಗೆಯೋಣ ಬನ್ನಿ, ಒಂದೇ ಕೈಲಿ ವಿಡಿಯೋ ಮಾಡ್ಕೋತೀನಿ ಅನ್ನುವಾಗೆಲ್ಲ. ನೋಡಿ, ಹುರಿದಿರೋ ಕರಿಬೇವನ್ನ ಈ ಥರ ಮೇಲ್ಗಡೆ ಹಾಕೋಬೇಕು. ಒಂಚೂರು ಹಸಿ ಈರುಳ್ಳಿ ಒಂಚೂರು ಹಸಿ ಈರುಳ್ಳಿನ ಮೇಲ್ಗಡೆ ಈ ಥರ ಹಾಕೋಬೇಕು. ಹಾಕ್ಕೊಂಡು ಮನೆಯಲ್ಲಿ ಕೊತ್ತಂಬರಿ ಇದ್ದರೆ ಸರಿ, ಇಲ್ಲದೇ ಇದ್ರೂ ನಡೆಯುತ್ತೆ. ಒಂಚೂರು ನಮ್ಮ ಮನ್ಯಾಗ ಕೊತ್ತಂಬರಿ, ಹಸಿ ಕೊತ್ತಂಬರಿ ಆದ, ಹಂಗಾಗಿ ಮೇಲೆ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ, ಆಲೂಗಡ್ಡೆ ಕಬಾಬ್ ಯಾವ ಥರ ಬಂದಿದೆ ಅಂತೇಳಿ ನೋಡಿ. ನೋಡಿ, ನಮ್ಮ Bhavik ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ ನಮ್ಮ Bhavik ಚಾನಲ್ಗೆ.